ಹಾಂ.
ನಮಸ್ತೆ ಬಂಧುಗಳೇ, ನಾನು ಶಿವಮೊಗ್ಗ ಜಿಲ್ಲಾ KRS ಪಕ್ಷದ ಭದ್ರಾವತಿ ತಾಲೂಕು ಪ್ರಧಾನ ಕಾರ್ಯದರ್ಶಿ. ಇವತ್ತಿನ ದಿನ 3/7/2024ರಂದು ನಮ್ಮ ಸ್ನೇಹಿತರು ಶ್ರೀನಿವಾಸ್ ಅಂತ ಇದೇ ಮಾವಿನಕೆರೆ ಗ್ರಾಮ ಪಂಚಾಯತಿಲಿ ಇವರು ವಾಸವಾಗಿರ್ತಾರೆ. ಇಲ್ಲಿ ಏನು ಗ್ರಾಮ ಪಂಚಾಯತಿಲಿ ಒಂದು ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ಒಂದು ಅರ್ಜಿ ಹಾಕಿರ್ತಾರೆ. ಏನು ಅರ್ಜಿ ಹಾಕಿರ್ತಾರೆ? ಮಾವಿನಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೀಸಲು ಹಣದಲ್ಲಿ ಕಾರ್ಯನಿರ್ವಹಿಸಿರುವ ಕಾಮಗಾರಿಗಳ ಪಟ್ಟಿ ಸಂಪೂರ್ಣ ವಿವರ, ಕಾಮಗಾರಿ ಮುಕ್ತಾಯವಾದ ನಂತರ ಹಸ್ತಾಂತರ ನೀಡಿದ ಸಂಪೂರ್ಣ ದಾಖಲೆಗಳನ್ನು ನೀಡಲು ಕೋರಿರ್ತಾರೆ. ಅದೇ ರೀತಿಯಾಗಿ ಗ್ರಾಮ ಪಂಚಾಯಿತಿಯಿಂದ ಒಂದು ಲೆಟ್ರ್ ಬರುತ್ತೆ. ಇದು ನೀವು ಕೋರಿರೋ ಮಾಹಿತಿ ಸರಿ ಇದೆ. ಸೆಕ್ಷನ್ 7/9ರಂತೆ ಪ್ರಕಾರ ಅಗಾಧವಾದ ಮಾಹಿತಿ ಇರುವುದರಿಂದ 3/7/2024ರಂದು ಬೆಳಗ್ಗೆ 11:30ಕ್ಕೆ ತಾವು ಗ್ರಾಮ ಪಂಚಾಯತಿಯಲ್ಲಿ ಖುದ್ದು ಹಾಜರಾಗಿ ಮೇಲೆ ಕೇಳಿರುವ ಮಾಹಿತಿಯನ್ನು ಸೆಕ್ಷನ್ 4/2C ಪರಿವೀಕ್ಷಣೆಗೆ ಅವಕಾಶ ಕಲ್ಪಿಸಲಾಗುವುದು ಎಂದು ತಿಳಿಸಿದೆ ಅಂತೇಳಿ ಗ್ರಾಮ ಪಂಚಾಯತಿಯಿಂದ ಶ್ರೀನಿವಾಸ್ ಅವರಿಗೆ ಲೆಟರ್ ಹಾಕ್ತಾರೆ. ಈ ವಿಚಾರ ಏನು ಅಂತ ಅಂದರೆ, ಈಗ ಅವರು 3ನೇ ತಾರೀಕು 7ನೇ ತಿಂಗಳು 11 ಗಂಟೆಗೆ ಏನು ಗ್ರಾಮ ಪಂಚಾಯತಿಗೆ ಬಂದರು, ಆಗ ಅಲ್ಲಿರೋಂಥ ಅಧಿಕಾರಿಗಳು ಹೇಳ್ತಾರೆ, ನೀನು ಪರಿವೀಕ್ಷಣೆಗೆ ಬಂದಿದೆಯಲ್ಲಪ್ಪ, ಇದ್ರ ವಿಚಾರವಾಗಿ ಒಂದು ಲೆಟ್ರ್ ಕೊಡು, ನಾನು ಈ ಥರ ವೀಕ್ಷಣೆ ಮಾಡ್ತಾ ಇದ್ದೀನಿ, ಇದು ಮಾಡ್ತಾ ಇದ್ದೀನಿ ಅಂತೇಳಿ ಒಂದು ಲೆಟ್ರ್ ಕೊಡು ಅಂತ ಹೇಳ್ತಾರೆ. ಸರಿ ಆಯಿತು, ಅದು ಕೊಡೋದ, ಅದರಲ್ಲಿ ಏನೋ ಇದಿಲ್ಲ, ನೀನು ಇದೇ ಊರವನು ಅನ್ನೋದಕ್ಕೆ ಆಧಾರ್ ಕಾರ್ಡ್ ಕೊಡು. ಸರಿ ಆಯಿತು, ಅದನ್ನು ಕೊಟ್ಟಿದ್ದಾರೆ. ಮತ್ತು ಇದೇ ಇನ್ನೊಂದು ಸ್ಪಷ್ಟವಾಗಿ ಏನು ಹೇಳಬೇಕು ಅಂತ ಇದ್ದೀವಿ ಅಂತಂದರೆ, ಮೊಬೈಲನ್ನು ಸ್ವಿಚ್ ಆಫ್ ಮಾಡು, ಫೋಟೋ ತೆಗಿಯಂಗಿಲ್ಲ, ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳಿ ಅಧಿಕಾರಿಗಳು ಹೇಳ್ತಾರೆ. ಸರಿ ಆಯಿತು, ಅವ್ರು ಏನು ಹೇಳ್ತಿದ್ದಾರೆ ಅದನ್ನು ಎಲ್ಲಿ ಆದೇಶ ಮಾಡಿದ್ದಾರೆ, ಸರ್ಕಾರದಲ್ಲಿ ಯಾವ ಇದರೊಳಗಡೆ ಆದೇಶ ಮಾಡಿದ್ದಾರೆ, ಸರ್ಕಾರಿ ಕಚೇರಿಗಳಲ್ಲಿ ವೀಡಿಯೋ ಮಾಡಬಾರ್ದು, ಫೋಟೋ ಮಾಡಬಾರ್ದು, ಫೋಟೋ ತೆಗಿಬಾರ್ದು ಅನ್ನೋದಕ್ಕೆ ಎಲ್ಲಿ ಆದೇಶ ಇದೆ ಅನ್ನೋದನ್ನ ನಾವು ರೈಟಿಂಗಲ್ಲಿ ಕೇಳಿದ್ದೀವಿ. ಮತ್ತೆ ಏನು ಇವತ್ತು ನಮ್ಮ ಶ್ರೀನಿವಾಸ್ ಮುಖಾಂತರ ಒಂದು ಮನವಿ ಕೊಡ್ತಾ ಇದ್ದೀವಿ ಅಂದರೆ, ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಪರಿವೀಕ್ಷಣೆಗೆ ಇರುವ ಸರ್ಕಾರಿ ಆದೇಶ ನೀಡುವ ಕುರಿತು, ಇನ್ನು ಒಂದು ಪರಿವೀಕ್ಷಣೆಗೆ ಬರುವ ಸಂದರ್ಭದಲ್ಲಿ ಮೊಬೈಲ್ ನಿಷೇಧವಿರುವ ಬಗ್ಗೆ ಅಥವಾ ಫೋಟೋ ವಿಡಿಯೋ ಮಾಡದಿರುವ ಬಗ್ಗೆ ಯಾವುದಾದರೂ ಆದೇಶಗಳಿದ್ದರೆ ನೀಡುವ ಬಗ್ಗೆ ಅಂತೇಳಿ ಕೊಟ್ಟಿದ್ದೀವಿ. ಅಂದರೆ ಇವ್ರು ಏನು ಹೇಳಿದ್ರಲ್ಲ, ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ RTI ಹಾಕಿದಾಗ ಯಾರಾದರೂ ಬಂದು ಡಾಕ್ಯುಮೆಂಟ್ಸು ಜಾಸ್ತಿ ಇದೆ ಅಂತ ಹೇಳಿ ಅವರು ಡಾಕ್ಯುಮೆಂಟ್ಸ್ ಕೊಡೋಕ್ಕಾಗಲ್ಲ, ಬಂದು ನೀವು ನೋಡಿ ನಿಮಗೆ ಯಾವ ಮಾಹಿತಿ ಬೇಕು ಅದನ್ನು ತಗೊಂಡೋಗ್ರಿ ಅಂತ ಹೇಳಿ ಹೇಳ್ತಾರಲ್ಲ, ಅದೇ ವಿಚಾರವಾಗಿ ಬಂದಾಗ ಅವ್ರು ಆ ರೀತಿಯಾಗಿ ಮೊಬೈಲನ್ನ ತೆಗಿಯಂಗಿಲ್ಲ, ಫೋಟೋ ಮಾಡೋಂಗಿಲ್ಲ, ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದರು. ನಾನು ಅದೇ ರೀತಿಯಾಗಿ EO ಅವರಿಗೆ ಕೇಳಿದಾಗ, ಭದ್ರಾವತಿ ತಾಲೂಕು ಏನು ಕಾರ್ಯನಿರ್ವಾಹಕ ಇಂಜಿನಿಯರ್ ಇವ್ರು ಇರ್ತಾರೆ, ಅವ್ರಿಗೆ ಕೇಳಿದಾಗ ಅವರು ಸಮೇತ ಹೇಳ್ತಾರೆ ರೈಟಿಂಗಲ್ಲಿ ಕೊಡ್ರಿ ಅಂತ. ಸರಿ ಆಯಿತು ಅಂತೇಳಿ ನಾವು ರೈಟಿಂಗಲ್ಲಿ ಕೊಟ್ಟಿದ್ದೀವಿ.
ಇಲ್ಲಿ ಮಾಹಿತಿ ಕರೆಕ್ಟಾಗಿದ್ದರೆ, ಇವರು ಸ್ಪಷ್ಟವಾಗಿ ಏನಾರು ಕೆಲಸ ಮಾಡೋದಿದೆ, ಸರ್ಕಾರಿ ಆದೇಶಗಳು ಏನಾದ್ರು ಇದ್ದರೆ ಅದನ್ನು ದಯವಿಟ್ಟು ನಮಗೆ ಕೊಡಬೇಕು. ಅದನ್ನು ನಮಗೆ ಏನು ಇದ್ರ ಲಿಖಿತ ರೂಪದಲ್ಲಿ ಕೊಡಬೇಕು ಮತ್ತು ಆದೇಶ ಪ್ರತಿಗಳ ಕಾಪಿಯನ್ನು ಜೆರಾಕ್ಸ್ ಮಾಡಿ ದೃಢೀಕರಿಸಿ ಕೊಡಬೇಕು ಅಂತೇಳಿ ಈ ಅರ್ಜಿ ಒಳಗಡೆ ಬರೆದಿದ್ದೀವಿ. ನೋಡೋದ ಇನ್ನೊಂದು 15 ದಿವಸ ಬಿಟ್ಟು, ಇವಾಗಲೇ ಏನು ಬೇಡ, ನಮಗೇನು ಅವಶ್ಯಕತೆ ಇಲ್ಲ. ಭದ್ರಾವತಿಯಲ್ಲಿ ಈ ಎಲ್ಲೇ ಹೋದ್ರೂ ನಾವು ಲಿಖಿತ ರೂಪದಲ್ಲೇ ಆದಷ್ಟು ಒಂದು ಅಧಿಕಾರಿಗಳಿಗೆ ಭೇಟಿಯಾದಂಥ ಸಂದರ್ಭದಲ್ಲಿ ಲಿಖಿತ ರೂಪದಲ್ಲಿ ನಾವು ಕೊಡ್ತೀವಿ. ಮತ್ತು ವಿಡಿಯೋ, ಫೋಟೋ. ಇವತ್ತು ಮಾಡ್ತಾ ಇರೋದೇನು ಅಂದರೆ, ಇವರು 3ನೇ ತಾರೀಕು 7ನೇ ತಿಂಗಳು ಏನಿವತ್ತು ಕಚೇರಿಗೆ ಹಾಜರಾಗಿದ್ದಾರೆ, ಅವರು ಬಂದಿಲ್ಲ ಅಂತಲೇ ಹೇಳ್ಬೋದು. ನಮಗೆ ಗೊತ್ತಿರೋ ಪ್ರಕಾರ ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಒಬ್ಬ ಬಂದು ಅರ್ಜಿದಾರ ಪರಿವೀಕ್ಷಣೆ ಮಾಡ್ತಾನೆ ಅಂದರೆ ಇವರ ಕಚೇರಿಯ ಏನು ಡೈರಿ ಇರುತ್ತೆ, ಇಲ್ಲ ಒಂದು ಬುಕ್ ಇರುತ್ತೆ, ಅದರೊಳಗಡೆ ಲೆಕ್ಚರಲ್ಲಿ ಮೇಂಟೈನ್ ಮಾಡಬೇಕು ಅನ್ನೋದು ಆದೇಶಗಳು ನಮಗೆ ಗೊತ್ತಿರುತ್ತೆ. ಬಟ್ ಇಲ್ಲಿ ಹೊಸದು ಏನು ನಮ್ಮ ಭದ್ರಾವತಿ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಅಧಿಕಾರಿಗಳು ಹೇಳಿದ ರೀತಿಯಲ್ಲಿ ಅದಕ್ಕೆ ಲೆಟ್ರ್ ಕೊಡ್ರಿ, ನಾವು ಇದು ಮಾಡ್ತೀವಿ ಅಂತ ಹೇಳ್ತಾ ಇರೋದು. ಅದು ಹೊಸದಾಗಿ ನಾವು ಕೇಳ್ತಾ ಇದ್ದೀವಿ. ನಮಗೂ ನಾವು ಹಲವಾರು RTI ಅರ್ಜಿಗಳು ಹಾಕಿ ಭದ್ರಾವತಿ ನಗರಸಭೆ ಆಗಿರ್ಬೋದು, ತಾಲೂಕು ಕಚೇರಿ, ತಾಲೂಕು ಪಂಚಾಯತಿಗಳಲ್ಲಿ ಹೋಗಿ ನಮಗೆ ಡಾಕ್ಯುಮೆಂಟ್ಸ್ ಅದು ಜಾಸ್ತಿ ಇದೆ, ಅದು ನಮಗೆ ಕೊಡಕ್ಕೆ ಬರಲ್ಲ ಅಂತ ಸಂದರ್ಭದಲ್ಲಿ ಹೋಗಿ ನಾವು ಖುದ್ದಾಗಿ ಹೋಗಿ ಅದು ನಮಗೆ ಯಾವುದು ಡಾಕ್ಯುಮೆಂಟ್ಸ್ ಬೇಕು, ಏನು ಬೇಕು ಅದನ್ನು ನಾವು ತಗೊಬಂದಿದ್ದೀವಿ. ಆದರೆ ಈ ಗ್ರಾಮ ಪಂಚಾಯತಿಲಿ ಹೊಸದಾಗಿ ಹೇಳ್ತಾ ಇರೋದೇನು, ನೀವು ಬಂದಿದ್ದೀರಲ್ಲ ಲೆಟ್ರ್ ಕೊಡ್ರಿ ಅಂತಿದ್ದಾರೆ. ಅದಕ್ಕೆ ಲೆಟ್ರನ್ನು ಕೊಡ್ತಾ ಇದ್ದೀವಿ, ನಾವು ಬಂದಿದ್ದೀವಿ, ನಮಗೆ ಅವಕಾಶ ಏನಿದೆ ಅದನ್ನು ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ. ನೋಡೋದ ಮೇಡಮ್ ಆಗಿರ್ಬೋದು, ಏನು ಗ್ರಾಮ ಪಂಚಾಯತಿ ಅಧಿಕಾರಿಗಳು ಯಾವ ರೀತಿಯಾಗಿ ನಮಗೆ ಮಾಹಿತಿ ಕೊಡ್ತಾರೆ, ಲಿಖಿತ ರೂಪದಲ್ಲಿ ಕೊಡ್ತಾರೆ. ನಾವು ಅವ್ರ ಥರ ಅವ್ರು ಹೇಳ್ದಂಗೆ ನಾವು ಕೇಳಿದೀವಲ್ಲ, ಈಗ ಅವರು ನಮ್ಮ ಏನು ಇದಕ್ಕೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದು ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಇದೇ ಥರನೇ ಒಂದು ಏನು ಫೇಸ್ಬುಕ್ ಲೈವ್ ಮುಖಾಂತರ ಸರ್ಕಾರಿ ಕಚೇರಿಗಳು ಎಲ್ಲೆಲ್ಲಿ ಏನೇನು ಈ ಥರ ಸಾರ್ವಜನಿಕರು ಬಂದಾಗ, ಅಂದರೆ ಯಾವುದೇ ಸರ್ಕಾರಿ ಕಚೇರಿಗಳು ಆದಾಗ ಅವ್ರನ್ನ ಅಲ್ದಾಡ್ಸೋಂಥ ಕೆಲಸಗಳು ಮಾಡ್ತಾರೆ, ಅರ್ಜಿ ಕೊಡ್ರಿ ಅಂತಾರೆ, ಬೇಕಾಬಿಟ್ಟಿಯಾಗಿ ಇದು ಮಾಡ್ತಾರೆ. ಅದನ್ನೆಲ್ಲ ಆದಷ್ಟು ತಡೆಗಟ್ಟಬೇಕು ಅಂದರೆ ದಯವಿಟ್ಟು ಸಾರ್ವಜನಿಕರು ಪ್ರಶ್ನೆ ಮಾಡಬೇಕು, ಕೇಳಬೇಕು. ಏನೇ ಇದ್ರೂ ರೈಟಿಂಗಲ್ಲಿ ಕೇಳಬೇಕು. ಅವ್ರು ಹೇಳೋದು ಸರಿ ಇದೆ, ಅವ್ರು ಏನು ಕೇಳ್ತಾರೆ ರೈಟಿಂಗಲ್ಲಿ ಕೊಡಿ, ನೀವು ಅವ್ರ ಹತ್ರ ರೈಟಿಂಗಲ್ಲಿ ಹಿಂಬರ ವಾಪಸ್ ಇಸ್ಕೊಳ್ರಿ, ನೋಡ್ರಿ ಇಂಥ ಆದೇಶ ಇದೆ, ಅದನ್ನು ದಯವಿಟ್ಟು ನಮಗೆ ಕೊಡ್ರಿ, ಕಚೇರಿ ಪ್ರತಿ ಕೊಡ್ರಿ ಅಂತ ಕೇಳ್ರಿ, ನೀವು ಇಸ್ಕೊಂಡು ಇದು ಮಾಡ್ರಿ. ಇಲ್ಲ ಅವ್ರು ಕೊಡಕ್ಕೆ ಬರಲ್ಲ ಅಂತ ಅಂದರೆ ಇಲ್ಲಿ ಯಾವುದೇ ಪಾಳೆಗಾರಿಕೆ ಆಗಿರ್ಬೋದು, ಇನ್ನೊಂದು ರೀತಿಯಲ್ಲಿ ನಾನು ಕೊಡಲ್ಲ, ಅದು ಆದೇಶ ಇದೆ, ಅದು ಹಳೇದು ಅಂತ ಹೇಳಿ ಏನು ಹೇಳಂಗಿಲ್ಲ. ಯಾಕೆಂದರೆ ಇವರು ಸರ್ಕಾರದ ಒಳಗಡೆ ಕೆಲಸ ಮಾಡೋಂಥ ಅಧಿಕಾರಿಗಳು, ಇವರು ಸಾರ್ವಜನಿಕರ ಸೇವಕರಾಗಿರ್ತಾರೆ. ಅಂದರೆ ನಮಗೆ ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ತಗೊಂಡು ನಮಗೆ ಸೇವೆ ಕೊಡೋಕ್ಕೆ ಅಂತ ಬಂದಿರೋ ಅಧಿಕಾರಿಗಳಾಗಿರ್ತಾರೆ. ಮತ್ತು PDO ಅಂತ ಅಂದರೆ ನಮ್ಮ ಏನು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಾರೆ. ನಾವು ಅವರಿಗೆ ಗೌರವವನ್ನು ಕೊಡ್ತೀವಿ, ಇದನ್ನು ಮಾಡ್ತೀವಿ. ಬಟ್ ನಮಗೆ ಮಾಹಿತಿಗಳು ಕೊರತೆ ಇದ್ದಾಗ ಒಬ್ಬರು ಅನಕ್ಷರಸ್ಥರಿರ್ತಾರೆ, ಅವರಿಗೆ ನಾವು ಹೋಗಿ ಸ್ವಾಮಿ ಹಿಂಗಾಕಿ ಹಿಂಗಾಕಿ ಅಂತ ಅವ್ರು ನಮ್ಮ ಹತ್ರ ಬಂದು ಕೇಳ್ಕೊಂಡು ತಿಳ್ಕೊಂಡು ಮಾಡ್ತಾ ಇರೋದ್ರಿಂದ ಅವರಿಗೆ ಬೇಜವಾಬ್ದಾರಿತನದಿಂದ ಅಂದರೆ ಇದಿಲ್ಲ ಅದಿಲ್ಲ ಹಾಗೆ ಹೀಗೆ ಅಂತ ಏನು ಹೇಳ್ತಾ ಇರ್ತಾರೆ, ಅದಕ್ಕೆಲ್ಲ ಆದಷ್ಟು ಕಡಿವಾಣ ಹಾಕಬೇಕು ಅಂದರೆ ದಯವಿಟ್ಟು ಅಧಿಕಾರಿಗಳಿಗೆ ನೀವು ಪತ್ರದ ಮುಖಾಂತರ ವ್ಯವಹಾರ ಮಾಡಬೇಕು ಅಂತ ಕೇಳ್ಕೊತ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಶ್ರೀನಿವಾಸ್ ಅವರು ಎರಡು ಮಾತಾಡಿ.
ಮಾತಾಡೋಣ.
ನಾವು 11:30ಕ್ಕೆ ಬಂದ್ವಿ. ಅವರು PDO ಪ್ರೀತಿ ಮೇಡಮ್ ಹೇಳ್ತಾರೆ, ನೀವು ಲೆಟ್ರ್ ಬರ್ಕೊಡ್ಬೇಕು, ಫೋನ್ ಸ್ವಿಚ್ ಆಫ್ ಮಾಡಬೇಕು ಅಂತ. ಅದಕ್ಕೆ ಸರ್ಕಾರದಿಂದ ಯಾವಾರ ಉಲ್ಲೇಖಗಳು ಇದ್ದರೆ, ಆದೇಶಗಳಿದ್ದರೆ ದಯವಿಟ್ಟು ಕೊಡಿ ಅಂತೇಳಿ ಈ ಲೆಟ್ರ್ ಮುಖಾಂತರ ನಾನು ಮನವಿ ಮಾಡ್ಕೊತಾ ಇದ್ದೀನಿ ಪ್ರೀತಿ ಮೇಡಮ್ಗೆ, ಮಾವಿನಕೆರೆ PDO ಅಧಿಕಾರಿಗಳಿಗೆ ಮನವಿ ಮಾಡ್ಕೋತಾ ಇದ್ದೀನಿ.
ಆದೇಶಗಳಿದೆ, PDO ಅಧಿಕಾರಿಗಳು. ಇದೇ ರೀತಿಯಾಗಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಸಾರ್ವಜನಿಕರು, ಯುವಕರು ಮತ್ತು ಏನು ಸಾಮಾಜಿಕ ಕಳಕಳಿ ಹೊಂದಿರೋಂಥವ್ರು ದಯವಿಟ್ಟು ಮಾಹಿತಿ ಹಕ್ಕಲ್ಲಿ ಹಾಕಿ ನಿಮ್ಮ ಸುತ್ತಮುತ್ತ ಏನು ಕಾಮಗಾರಿಗಳು ನಡೀತಾ ಇದ್ದಾವೆ, ಏನೇನು ನಮ್ಮ ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದನ್ನು ಆದಷ್ಟು ಲಿಖಿತ ರೂಪದಲ್ಲಿ ತಗೊಂಡು.